ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದು ಎನ್ನಬೇಕು. ನುಡಿಯೊಳಗೆ ನಡೆಯದಿದ್ದರೆ ಕೂಡಲ ಸಂಗಮ ದೇವ ನೆಂತ ಒಲಿವನಯ್ಯ. 12ನೇ ಶತಮಾನದ ಬಸವಣ್ಣ ಮತ್ತು ಶರಣರನ್ನು ನೆನೆಸಿಕೊಳ್ಳುತ್ತಾ ಮತ್ತು ಈ ಕ್ಷೇತ್ರದ ಕಡಕೋಳ್ ತ್ರಿಕಾಲಜ್ಞಾನಿ ತತ್ವ ಪದ ಹರಿಕಾರರಾಗಿರ್ತಕ್ಕಂಥ ಶ್ರೀ ಮಡಿವಾಳೇಶ್ವರರ ಒಂದು ಗದ್ದಿಗೆಗೆ ಹಣೆಮಣಿಯುತ್ತಾ, ಇಂದು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ 2023 ಮತ್ತು 24ನೇ ಸಾಲಿನ 8ನೇ ತರಗತಿ ವಿದ್ಯಾರ್ಥಿಗಳ ಒಂದು ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಒಂದು ವಿಶೇಷ ಅತಿಥಿಯಾಗಿ ಆಗಮಿಸಿರ್ತಕ್ಕಂಥ ವಿಶೇಷ ಚೇತನ ಶ್ರೀ ಬಸವರಾಜ್ ವಿಶ್ವಕರ್ಮ ಅವರೇ ಮತ್ತು ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನೆಲ್ಲ ಗುರುಗಳೇ ಮತ್ತು ಗುರುಮಾತೆಯರೇ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾಗಿರ್ತಕ್ಕಂಥ 8ನೇ ತರಗತಿಯ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯರೇ ಮತ್ತು ಈ ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಂದು ನಾವು ಬೀಳ್ಕೊಡ ಒಂದು ಸಮಾರಂಭ 8ನೇ ತರಗತಿ ಮಕ್ಕಳಿಗಾಗಿ. ಈ ಸಮಾರಂಭದಲ್ಲಿ ನೀವು ನಮ್ಮಲ್ಲಿ 1ನೇ ಕ್ಲಾಸ್ನಿಂದ ಹಿಡಿದು 8ನೇ ತರಗತಿವರೆಗೆ ಅಭ್ಯಾಸ ಮಾಡಿರಿ. ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಕಾರ್ಯಕ್ರಮ ಒಂದು ಔಚಿತ್ಯಪೂರ್ಣವಾಗಿ ಇರಬೇಕಂತೇಳಿ ನಿಮಗೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಯಾರಪ್ಪ ಅಂದ್ರೆ ನಾವು ಒಬ್ಬ ವಿಶೇಷ ಅತಿಥಿಯನ್ನಾಗಿ ನಾವು ಏನಪ್ಪ ಅಂದ್ರೆ ಬರಮಾಡಿಕೊಂಡು ಬಂದೆವು. ಮೊದಲು ನಾನು ಶ್ರೀ ಬಸವರಾಜ ವಿಶ್ವಕರ್ಮರ ಬಗ್ಗೆ ಒಂದು 4 ಮಾತುಗಳನ್ನು ಆಡುತ್ತೇನೆ. ನಂತರದಲ್ಲಿ ನಿಮ್ಮನ್ನು ಕುರಿತು ಒಂದು 4 ಮಾತುಗಳನ್ನು ಆಡುತ್ತೇನೆ. ಶ್ರೀ ಬಸವರಾಜ ವಿಶ್ವಕರ್ಮ ಅವರು ಇಲ್ಲೇ ನಿಮ್ಮ ನೆರೆಹಳ್ಳಿಯ ಯಡ್ರಾಮಿ ತಾಲೂಕಿನವರು. ಅವರು ಅಷ್ಟೇ ಅಲ್ಲ, ಅವರ ಬಸವರಾಜ ವಿಶ್ವಕರ್ಮ ಅವರು ಮತ್ತು ನನ್ನ ಒಡನಾಟ ಸುಮಾರು 25ರಿಂದ 30 ವರ್ಷದವರೆಗೂ ಇದೆ. ಯಾಕಪ್ಪ ಅಂದ್ರೆ ಅವರ ಮನೆ ಪಕ್ಕದಲ್ಲೇ ನಮ್ಮ ಮನೆ ಕೂಡ ಇದೆ.
ಹೀಗಾಗಿ ಏನಪ್ಪ ಅಂದ್ರೆ ಅವರು ನನಗೆ ಬಹಳಷ್ಟು ಚಿರಪರಿಚಿತರು. ಇವತ್ತು ಯಾಕೆ ಇಂಥ ವಿಶೇಷ ಅತಿಥಿಯನ್ನಾಗಿ ನಾವು ನಿಮ್ಮ ಮುಂದೆ ಕರ್ಕೊಂಡು ಬಂದೆವು, ನಮ್ಮ ಶಾಲೆಗೆ ಯಾಕೆ ಆಹ್ವಾನಿಸಿದೆವು ಅಂತೇಳಿ ಅಂದ್ರೆ, ಅವರು ವಿಶೇಷ ಚೇತನ ಉಳ್ಳವರು. ಇದರ ಅರ್ಥ ಏನು? ವಿಶೇಷ ಚೇತನ ಉಳ್ಳವರ ಇದರ ಅರ್ಥ ಏನಪ್ಪ ಅಂದ್ರೆ, ಅವರು ಅಂಗವೈಫಲ್ಯವನ್ನು ಇರೋರು. ತಮ್ಮ ಒಂದು ಎಡಗಾಲಿನಲ್ಲಿ ಏನಪ್ಪ ಅಂದ್ರೆ ಸ್ವಾಧೀನ ಇಲ್ಲ. ಅವರು ಕೂಡ ನಿಮ್ಮಷ್ಟು ವಿದ್ಯಾರ್ಥಿಗಳು ಇದ್ದಾಗ ಕಲಿಬೇಕು ಅಂತೇಳಿ ಮನಸ್ಸಿತ್ತು, ಓದಬೇಕಂತೇಳಿ ಮನಸ್ಸಿತ್ತು ಸುಮಾರು ಒಂದು 30 ವರ್ಷಗಳ ಹಿಂದೆ. ಆದರೆ ಅವರಿಗೆ ಓದುವುದು ಆಗಲಿಲ್ಲ. ಯಾಕೆ ಓದುವುದು ಆಗಲಿಲ್ಲ ಅವರಿಗೆಪ್ಪ ಅಂದ್ರ, ಅವರು ಬಹಳ ಕಡು ಬಡತನ ಮನೆತನದಲ್ಲಿ ಹುಟ್ಟಿದವರು, ಬಹಳ ಬಡರು ಅವರು. ಆಗಿನ ದಿನದಲ್ಲಿ ಶಾಲಾ ವೆಚ್ಚಗಳನ್ನು ನಿಭಾಯಿಸಿಕೊಂಡು ಹೋಗುವುದು, ಕಲಿತಕ್ಕಂಥದ್ದು ಅವರಿಗೆ ಆಗಲಿಲ್ಲ. ಯಾಕೆ ಅವರು ಬಡವರು ಇರ್ತಾರ? ಈಗ ಒಂದು ಊರಿದ್ದೇವಪ್ಪ ಅಂದ್ರ, ಒಂದು ಊರಲ್ಲಕ್ಕೇನು ನಮ್ಮ ದೇಶ ಯಾವ ರಾಷ್ಟ್ರ ಅಂತ ಹೇಳ್ತೀವಪ್ಪ ಅಂದ್ರೆ, ನಾವು ಕೃಷಿ ಪ್ರಧಾನವಾಗಿರ್ತಕ್ಕಂಥ ರಾಷ್ಟ್ರ. ನಮ್ಮ ರಾಷ್ಟ್ರ ಯಾವ ರಾಷ್ಟ್ರ? ಕೃಷಿ ಪ್ರಧಾನವಾಗಿರ್ತಕ್ಕಂಥ ರಾಷ್ಟ್ರ. ಆ ಕೃಷಿ ಪ್ರಧಾನವಾಗಿರ್ತಕ್ಕಂಥ ರಾಷ್ಟ್ರಕ್ಕೆ ರೈತನೇ ಏನಪ್ಪಾ ಅಂದ್ರ ನಮ್ಮ ದೇಶದ ಬೆನ್ನೆಲುಬು ಆಗಿರ್ತಾನ. ಅಂಥ ರೈತನಿಗೆ ಏನಪ್ಪಾ ಅಂದ್ರ ಹೊಲದಲ್ಲಿ ಉತ್ತುವುದಾಗಲಿ ಬಿತ್ತುವುದಾಗಲಿ ಯಾವುದೇ ಕೆಲಸಗಳನ್ನು ಸಲಕರಣೆಗೆ ಮತ್ತು ಸಾಧನಗಳನ್ನು ಮಾಡಿಕೊಡುವವರು ಯಾರಪ್ಪ ಅಂದ್ರ ಬಡಗಿತನ ಮಾಡೋರು, ಕಂಬಾರರು, ಕುಂಬಾರರು, ಬುಟ್ಟಿ ನೇಯೋರು ಮತ್ತು ಹಗ್ಗ ನೂಲುವವರು ಕೂಡ ಇರ್ತಾರ. ಈ ಎಲ್ಲರಿಗೂ ಬಡಗಿತನವರಿಗೆ ಇರಬಹುದು, ಕಂಬಾರರಿಗೆ ಇರಬಹುದು, ಬುಟ್ಟಿ ನೇಯವರಿಗೆ ಇರಬಹುದು, ಎಲ್ಲರಿಗೂ ಏನಪ್ಪ ಅಂದ್ರ ಆಶ್ರಯ ಕೊಡತಕ್ಕಂಥವ ಯಾರಪ್ಪ ಅಂದ್ರ ರೈತ ಆಗಿರ್ತಾನ. ಯಾಕೆ ಈ ಮಾತನ್ನ ಹೇಳಕತ್ತೀನಪ್ಪ ಅಂದ್ರ, ಇವತ್ತ ಒಂದು ವೃತ್ತಿ ಏನಾವಲ್ಲ, ಕುಲ ವೃತ್ತಿಗಳು ಏನಾವಲ್ಲ, ಇಂಥ ವೃತ್ತಿಗಳು ಏನಪ್ಪ ಅಂದ್ರ ಇಂಥ ವೃತ್ತಿ ಮಾಡೋರು ಶ್ರೀಮಂತರು ಅಲ್ಲ ಅಂತ ಹೇಳಕತ್ತೀನಿ ನಾನು. ಬಡಿಗೆತನ ಮಾಡೋರು ಶ್ರೀಮಂತರು ಆಗೋದು ಇಲ್ಲ, ಕಂಬಾರರು ಶ್ರೀಮಂತರು ಇಲ್ಲ, ಕುಂಬಾರರು ಶ್ರೀಮಂತರು ಅಲ್ಲ. ಯಾಕೆ ಶ್ರೀಮಂತರಲ್ಲಪ್ಪ ಅಂದ್ರ ನಮ್ಮ ದೇಶದ ರೈತನೇ ಬಡವದನ. ಅವಂಗ ಬೇಕಾಗಿರ್ತಕ್ಕಂಥ ಸಲಕರಣೆಗಳನ್ನು ಮಾಡಿಕೊಡೋ ಅವರು. ಅವಾಗ ಏನಿತ್ತಪ್ಪ ಅಂದ್ರ ಇವರು ರೈತನಿಗೆ ಈ ಬಡಿಗಿತನ ಮಾಡೋರು ಏನಪ್ಪ ಅಂದ್ರ ರೈತನಿಗೆ ಬೇಕಾಗಿರ್ತಕ್ಕಂಥ ಬೇಕಾಗಿರ್ತಕ್ಕಂಥ ಸಲಕರಣೆಗಳು, ಸಾಧನಗಳು ಅದಾವಲ್ಲ, ಗಳೆ ಅಂತಿರಲ್ಲ, ಕೂರಿಗೆ ಅಂತಿರಲ್ಲ, ಮಡಿಕೆ ಅಂತಿರಲ್ಲ, ನೇಗಿಲು ಅಂತಿರಲ್ಲ, ಎತ್ತಿನ ಬಂಡಿ ಅಂತಿರಲ್ಲ, ಇವೆಲ್ಲವನ್ನು ರೆಡಿ ಮಾಡಿಕೊಡೋರು ಯಾರು? ಇವರೇ. ಅವಾಗ ರೊಕ್ಕ ಕೊಡ್ತಿದ್ದಿಲ್ಲ ಅವರು, ರೈತರು ರೊಕ್ಕ ಕೊಡ್ತಿದ್ದಿಲ್ಲ. ರೈತ ಏನ್ ಮಾಡ್ತಿದ್ನಪ್ಪ ಅಂದ್ರ ಬಿತ್ತಿದ್ದ. ಬಿತ್ತಿಂದ ಏನಪ್ಪ ಅಂದ್ರೆ ಬೆಳೆ ಬಂದಾಗ ಏನ್ ಮಾಡ್ತಿದ್ದ, ಅವು ಬೆಳೆ ಬೆಳೆದಾಗ ಏನಪ್ಪ ಅಂದ್ರೆ ಇವರಿಗೆ ಉಣ್ಣಲು ಕಾಳು ಕಡಿಗಳನ್ನು ಕೊಡ್ತಿದ್ದ.
ಯಾಕಂದ್ರ ರೈತ ಶ್ರೀಮಂತ ಆಕೋತ ಹೋಗ್ತಿದ್ದಪ್ಪ ಅಂದ್ರೆ ಇವರು ಶ್ರೀಮಂತರ ಆಗುತ್ತಿದ್ರು. ಇವ್ರು ಯಾಕೆ ಬಡವರಾಗಿ ಅದಾರ ಹಳ್ಳಿಗಳಲ್ಲಿ ಅಂದ್ರ, ಯಾಕೆ ಬಡವರಾಗಿ ಅದಾರಪ್ಪ ಅಂದ್ರೆ ರೈತನೇ ಬಡವ ಅದಾನ. ರೈತನೇ ಹೆಂಗ್ ಬಡವ ಆತನಪ್ಪ ಅಂದ್ರೆ ಇವಾಗ ಈಗೇನಾಗ್ತೈತಿ, ರೈತ ಮಳೆ ಬಂದ ಸಂದರ್ಭದಲ್ಲಿ ಎಲ್ಲೋ ಸಾಲ ಮಾಡಿ ಬೀಜ ತರ್ತಾನ, ಗೊಬ್ಬರ ತರ್ತಾನ, ಬಿತ್ತಾನ. ಮುಂದೊಂದಿನ ಮಳೆ ಬರಲಿಲ್ಲ ಅಂದ್ರೆ ಏನಾಗಿಬಿಡ್ತೈತಿ? ಯಾವುದೇ ಆದಾಯ, ಯಾವುದೇ ಧಾನ್ಯಗಳು ಬರೋದಿಲ್ಲ. ಹೀಗಾಗಿ ರೈತ ಏನಾಗ್ತಾನ? ಸಾಲಗಾರ ಆಗ್ತಾನ. ಅದಕ್ಕಾಗಿ ಅವ ರೈತನು ಕೂಡ ಒಬ್ಬ ಬಡ ರೈತನೂ ಆಗುವುದರಿಂದ ಅವನ ಆಶ್ರಯದಲ್ಲಿ ಇರ್ತಕ್ಕಂಥವ್ರು ಏನಪ್ಪಾ ಅಂದ್ರ ಇಂಥ ಕೆಲಸ ಮಾಡೋರು ಸುದಕ್ಕೆ ಏನಾಗಿರ್ತಾರಪ್ಪ ಅಂದ್ರೆ ಅವರು ಕೂಡ ಏನಾಗಿರ್ತಾರ, ಬಡರು ಆಗಿರ್ತಾನ. ರೈತರ ಬೆಳೆದ್ರನೇ ಇವರು ಹೊಟ್ಟೆ ತುಂಬಬೇಕು ಅಂತ ಒಂದು ಏನಪ್ಪಾ ಅಂದ್ರೆ ವ್ಯವಸ್ಥೆ ಇದೆ. ಹೀಗಾಗಿ ಇವರು ಏನಪ್ಪಾ ಅಂದ್ರ ಬಡತನ ಇತ್ತು, ಬಹಳ ಬಡತನದಲ್ಲೇ ಬೆಳೆದವರು. ಅವರ ನಾನು ಒಡನಾಡಿ ಎಲ್ಲ ವಿಷಯ ನನಗೆ ಅವರಿಗೆ ನನಗೆ ಗೊತ್ತು. ಬಹಳ ಬಡವರಿದ್ರು, ಒಂದು ಕಾಲಿನಲ್ಲಿ ಸ್ವಾಧೀನ ಇಲ್ಲ, ಎಡಗಾಲಿನಲ್ಲಿ ಸ್ವಾಧೀನ ಇಲ್ಲ ಹುಟ್ಟುತ್ತಲೇ. ಅವರು ತಂದೆಯವರು ಬಹಳ ಒಳ್ಳೆ ಸಾತ್ವಿಕ, ತಂದೆ ತಾಯಿಗಳಲ್ಲಿ ಬಹಳಷ್ಟು ಸಂಸ್ಕಾರ ಅದ. ಬಸವರಾಜ ತಂದೆ ತಾಯಿಗಳು ಹೆಂಗಾರಪ್ಪ ಅಂದ್ರೆ ನೋಡ್ಬೇಕು ಅವ್ರಿಗೆ. ಬಹಳ ಒಂದು ಒಳ್ಳೆ ಸಾತ್ವಿಕವಾಗಿರ್ತಕ್ಕಂಥ ಜೀವನವನ್ನು ನಡೆಸ್ತಕ್ಕಂಥವ್ರು. ಇವರ ತಂದೆಯವರು ಬಡಿತನ ಕೆಲಸ ಮಾಡುತ್ತಾ ಮತ್ತು ಪುರುವಂತಿಗೆಯನ್ನು ಮಾಡ್ತಾರೆ. ಪುರುವಂತರು ಅಂತ ಗೊತ್ತಲ್ಲ, ಜಾತ್ರೆ ಮತ್ತು ಮದುವೆಯಲ್ಲಿ ಪುರುವಂತರು. ಇವ್ರ ತಂದೆಯರು ಹಂಗ ಮಾಡ್ತಿರ್ತಕ್ಕಂಥವ್ರು. ಇವ್ರ ತಂದೆಯವರು ಸುಮಾರು 80 ವರ್ಷ ಆಗ್ಯದ, ಇನ್ನೂ ಎಂಥ ಒಳ್ಳೊಳ್ಳೆ ಪುಸ್ತಕ ಓದ್ತಾವ್ರು ನೋಡ್ಬೇಕು ನಾವು. ಅವ್ರ ಕೈಯಾಗ ಯಾವಾಗಲೂ ಒಂದು ಪುಸ್ತಕ ಇರ್ತೈತಿ, ಒಳ್ಳೆ ಪುಸ್ತಕಗಳೇ ಇರ್ತಾವ. ಅಂಥ ಒಂದು ಕುಟುಂಬದಲ್ಲಿ ಒಳ್ಳೆಯ ಸಂಸ್ಕಾರದಲ್ಲಿ ಹುಟ್ಟಿರ್ತಕ್ಕಂಥ ಬಸವರಾಜ್ ಅವರು ಏನಂದ್ರ, ಅವರು ನನಗೆ ಒಂದು ಮಾತಂದ್ರು, ಏನ್ರಿ ಸರ, ಜನವರಿ 26 ಮತ್ತು ಸ್ವಾತಂತ್ರ್ಯೋತ್ಸವ ದಿನ ಮಕ್ಕಳು ಏನಪ್ಪ ಅಂದ್ರ ಪ್ಲಾಸ್ಟಿಕ್ ಕೈಯಾಗ ಧ್ವಜವನ್ನು ಹಿಡ್ಕೊಂಡು ಹೋಗ್ತಾವ್ರಿ. ಅವತ್ತೊಂದು ದಿನ ಭಾಳ ಚಂದ ಕೈಯಾಗ ಹಿಡ್ಕೊಂಡು ಹೋಗ್ತಿರ್ತಾರ. ಅವು ಮಕ್ಕಳು ಅದು ಎಲ್ಲಿ ಬೇಕಾದಲ್ಲಿ ಏನು ಮಾಡ್ತಾರ, ಅದು ಒಗಿತಾರೆ. ಇದರಿಂದ ನಮ್ಮ ರಾಷ್ಟ್ರಧ್ವಜಕ್ಕೆ ಅವಮಾನ ಆಗ್ತದಲ್ರಿ ಅಂತೇಳಿ ಅಂದ್ರು. ಏನ್ ಮಾಡ್ಬೇಕು ಹಾಗಾದ್ರೆ ಅಂತೇಳಿ ಅಂದ್ರು. ಏನಿಲ್ಲ ಸರ್, ನಾ ಅಂತೂ ಏನಪ್ಪಾ ಅಂದ್ರ ಸಾಗೋನಿ ಮರದ ಕಟ್ಟಿಗೆಯಲ್ಲಿ ಏನಪ್ಪಾ ಅಂದ್ರೆ ನಾನು ಧ್ವಜಸ್ತಂಭವನ್ನು ನಾನು ಮಾಡ್ತೇನೆ ಅಂದ್ರು. ಸರಿಯಪ್ಪ ಮಾಡು ಅಂತೇಳಿ ಅಂದೆ ಧ್ವಜಸ್ತಂಭವನ್ನು. ಅದು ಖರ್ಚು ವೆಚ್ಚ ಹೆಂಗೆ ಮಾಡ್ತೇಪ್ಪ ಅಂದ್ರೆ ಅವಾಗ 600 ರೂಪಾಯಿ ಬರ್ತಿತ್ತು. ಈ ಒಂದು 5-6 ವರ್ಷದ ಹಿಂದೆ ಅವರಿಗೆ ಪಿಂಚಣಿ ಹಣ ಎಷ್ಟು ಬರ್ತಿತ್ತಪ್ಪ ಅಂದ್ರ 600 ರೂಪಾಯಿ. ಪಿಂಚಣಿ ಹಣ ಅಂದ್ರೆ ಗೊತ್ತೈತಲ್ಲ, ಯಾಕೆ ಅವ್ರಿಗೆ 600 ರೂಪಾಯಿ ಸರ್ಕಾರ ಕೊಡ್ತೈತಿ ಪಿಂಚಣಿ ಹಣ, ಯಾಕೆ ಅವ್ರಿಗೆ ಕೊಡ್ತಾರಪ್ಪ ಅಂದ್ರ ಹುಟ್ಟ ಅಂಗವೈಕಲ್ಯ ಅದಾರ ಅವರು, ವಿಶೇಷ ಚೇತನ ವ್ಯಕ್ತಿ ಅದಾರ. ನೋಡೋ, ಆ ಸರ್ಕಾರದಿಂದ ಬಂದಿರತಕ್ಕಂಥ ಒಂದು ಹಣದಿಂದ ಪಿಂಚಣಿ ಹಣದಲ್ಲಿ ಯಾವ ಕಟ್ಟಿಗೆಯಲ್ಲಿ ಮಾಡಿಕೊಡ್ತಾರಪ್ಪ ಅಂದ್ರ ಸಾಗುವಾನಿ ಮರದ ಕಟ್ಟಿಗೆಯಲ್ಲಿ ಮಾಡ್ತಾರೆ. ಯಾಕೆ ಸಾಗುವಾನಿ ಮರದ ಕಟ್ಟಿಗೆಯನ್ನೇ ಯಾಕೆ ಬಳಸ್ತಾರಪ್ಪ ಅಂದ್ರ ಅದು ಬಹಳ ಕಿಮ್ಮತ್ತಿದೆ, ಅದಕ್ಕೆ ಬಹಳ ಬೆಲೆ ಇದೆ. ಮತ್ತು ಆ ಸಾಗುವಾನಿ ಮರದ ಕಟ್ಟಿಗೆ ಏನಪ್ಪ ಅಂದ್ರ ಬಹಳಷ್ಟು ದಿನದವರೆಗೆ ಏನಾಗತೈತಿ, ಬಾಳಿಕೆ ಬರ್ತದ ಅನ್ನುವ ಒಂದು ಉದ್ದೇಶದಿಂದ ಆ ಬೆಲೆ ಬಾಳತಕ್ಕಂಥ ಸಾಗುವಾನಿ ಮರದ ಕಟ್ಟಿಗೆಯನ್ನು ತೆಗೆದುಕೊಂಡು ಬಂದು ಅದಕ್ಕೆ ನೋಡಿ ಎಷ್ಟು ನಿಮ್ಮ ಕಣ್ಣಿಗೆ ಕಾಣಿಸ್ತದ ರಾಷ್ಟ್ರಧ್ವಜ ಸ್ತಂಭ ನೀಟಾಗಿ ಕೆತ್ತಿ ಅದಕ್ಕೆ ಏನಪ್ಪಾ ಅಂದ್ರೆ ತ್ರಿವರ್ಣವನ್ನು ಎಷ್ಟು ನೀಟಾಗಿ ತ್ರಿವರ್ಣ ಬಣ್ಣವನ್ನು ಕೊಡ್ತಾರ. ಅದಕ್ಕೆ ಅಶೋಕ ಮಧ್ಯದಲ್ಲಿ ಅಶೋಕ ಚಕ್ರವನ್ನು ಸುದಕ್ಕೆ ಸ್ಪಷ್ಟವಾಗಿ ಏನಪ್ಪಾ ಅಂದ್ರೆ ಸುಂದರವಾಗಿರ್ತಕ್ಕಂಥ ಧ್ವಜ ಸ್ತಂಭವನ್ನು ಯಾರು ಕೊಡ್ತಾರ, ಯಾರು ನಿರ್ಮಾಣ ಮಾಡಕತ್ತಾರ? ಬಸವರಾಜ್ ವಿಶ್ವಕರ್ಮ ಅವರು. ಯಾವ ಹಣದಲ್ಲಿ? ಕೇವಲ ಸರ್ಕಾರ ಕೊಡತಕ್ಕಂಥ ವಿಶೇಷ ಚೇತನಕ್ಕೆ ಬರ್ತಕ್ಕಂಥ ಪಿಂಚಣಿ ಹಣದಲ್ಲಿ ಈ ಧ್ವಜವನ್ನು ಎಲ್ಲರಿಗೆ ರೊಕ್ಕ ಕೊಟ್ಟು ರೊಕ್ಕಕ್ಕೆ ಮಾರಲ್ಲ. ನೋಡ ಅವ್ರು ಎಂಥ ದೇಶಭಕ್ತರಪ್ಪ ಅಂದ್ರೆ ಇದ್ರ ಮ್ಯಾಗೆ ಗೊತ್ತಾಗತೈತಿ ಎಂಥ ರಾಷ್ಟ್ರಭಕ್ತಿ ಐತಿ ಅವ್ರ ಬಲ್ಲಿ, ಎಂಥ ಒಂದು ದೇಶಭಕ್ತಿ ಐತಿ ಅವ್ರ ಬಲ್ಲಿ. ತಮಗೆ ಉಪಜೀವನಕ್ಕಾಗಿ ಬಂದಿರತಕ್ಕಂಥ ಪಿಂಚಣಿ ಹಣದಲ್ಲಿ ಇದು ಬೆಲೆ ಬಾಳತಕ್ಕಂಥ ಧ್ವಜಸ್ತಂಭವನ್ನು ಮಾಡಿ ಇದನ್ನು ಏನಪ್ಪಾ ಅಂದ್ರ ಶಾಲಾ ಕಾಲೇಜುಗಳಲ್ಲಿ, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ವಿವಿಧ ಸಂಘ ಸಂಸ್ಥೆಗಳಿಗೆ ಏನಪ್ಪಾ ಅಂದ್ರ ಉಚಿತವಾಗಿ ಹೋಗಿ ಕೊಡ್ತಾರ. ಇಲ್ಲೇ ಯಾಕೆ ಹೋಗಿ ಕೊಡ್ತಾರ, ಯಾಕೆ ಹೋಗಿ ನಮಗ್ ಕೊಟ್ರ, ನಮ್ಮ ಶಾಲೆಗೆ ಯಾಕೆ ಕೊಟ್ರು? ಈ ಧ್ವಜಸ್ತಂಭ ನಮ್ಮ ಶಾಲೆಯಲ್ಲೇ ಕೊಡಾಕ ಏನು ಉದ್ದೇಶ ಏನಪ್ಪಾ ಅಂದ್ರ ಈ ಧ್ವಜಸ್ತಂಭವನ್ನು ಕೂಡ ಮಕ್ಕಳು ನೋಡ್ಲಿ. ಈ ಧ್ವಜಸ್ತಂಭವನ್ನು ನೋಡಿ ಮಕ್ಕಳು ನಮ್ಮ ರಾಷ್ಟ್ರಭಕ್ತಿಯನ್ನು ಮೂಡಲಿ, ನಿಮ್ಮಲ್ಲಿ ರಾಷ್ಟ್ರಭಕ್ತಿಯನ್ನು ಮೂಡಲಿ. ನಮಗೆ ಏನು ನೋಡಿದಾಗ ರಾಷ್ಟ್ರಭಕ್ತಿ ಮೂಡ್ತೈತಿ ಇವತ್ತಪ್ಪ ಅಂದ್ರ ನಮ್ಮ ದೇಶದ ತ್ರಿವರ್ಣ ಧ್ವಜವನ್ನು ನೋಡಿದಾಗ ನಮ್ಗೆ ಏನು ಅನಿಸ್ತೈತಪ್ಪ ಅಂದ್ರೆ ನಮ್ಮಲ್ಲಿ ರಾಷ್ಟ್ರಭಕ್ತಿ ತಾನೇ ಬಂದು ಬಿಡ್ತೈತಿ. ಅಂತ ತ್ರಿವರ್ಣ ಧ್ವಜವನ್ನು ಯಾರು ಮಾಡಿಕೊಡ್ತಾರಪ್ಪ ಯಾರು ಮಾಡತ್ತಾರ ಸುಂದರವಾಗಿಯಪ್ಪ ಅಂದ್ರ ಶ್ರೀ ಬಸವರಾಜ್ ವಿಶ್ವಕರ್ಮ ಅವರು ಎಲ್ಲ ಕಡೆ ಏನಪ್ಪಾ ಅಂದ್ರ ಉಚಿತವಾಗಿ ಕೊಡ್ತಾರ. ನೋಡ ಬಣ್ಣಗಳು ಗೊತ್ತಲ್ಲ ನೀವು. ನೋಡ ಮೇಲೆ ಯಾವ ಬಣ್ಣ ಇದೆ? ಕೇಸರಿ, ಬಿಳಿ, ಹಸಿರು. ಇದು ನಮ್ಮ ರಾಷ್ಟ್ರಧ್ವಜದ ಒಂದು ಸಂಕೇತ. ತ್ರಿವರ್ಣಗಳ ತಿರಂಗ ಅಂತ ಹೇಳ್ತೀವಿ ಇದಕ್ಕೆ. ನಾವೇನಂತ ಹೇಳ್ತೇವೆ ಅಂದ್ರೆ ತಿರಂಗ, ಕೇಸರಿ, ಬಿಳಿ, ಹಸಿರು, ಮಧ್ಯದಲ್ಲಿ ಅಶೋಕ ಚಕ್ರ ಇದೆ ಅಂತೇಳಿ. ಇದು ನಮ್ಮ ರಾಷ್ಟ್ರದ ಧ್ವಜ, ನಮ್ಮ ರಾಷ್ಟ್ರದ ಒಂದು ಸಂಕೇತ. ನಾವು ಭಾರತೀಯರಾಗಿರ್ತಕ್ಕಂಥ ಪ್ರಜೆಗಳು ಯಾವ ರೀತಿಯಾಗಿ ಇರಬೇಕೆಂಬುದು ಈ ಬಣ್ಣಗಳು ನಮಗೆ ಹೇಳಿಕೊಡ್ತಾವೆ.
ನಿಮಗೆ ಗೊತ್ತಲ್ಲ, ನೀವು ಕಲಬುರಗಿಗೆ ಹೋಗ್ಲಿ, ವಿಜಯಪುರಕ್ಕೆ ಹೋಗ್ಲಿ, ತಿಮ್ಮಾಪುರ ಚೌಕಿಗೆ ಹೋದಾಗ ಅಲ್ಲಿ ನೀವು ರಸ್ತೆಯಲ್ಲಿ ಏನು ಕಾಣಿಸ್ತೀರಿ? ನೀವು ಸಿಗ್ನಲ್ಗಳು ಕಾಣಿಸ್ತದೆ, ಟ್ರಾಫಿಕ್ ನೇಮ್ಗಳು, ಟ್ರಾಫಿಕ್ ರೂಲ್ಸ್ ಅವು, ಸಿಗ್ನಲ್ ಅವಲ್ಲ. ಕೆಂಪು ಹತ್ತಂದ್ರೆ ಏನು ಮಾಡ್ತೀರಿ ನೀವು? ನಿಂದಿರ್ತೀರಿ. ಹಳದಿ ಹತ್ತಪ್ಪ ಅಂದ್ರ ಹೋಗ್ಲಕ್ಕ ರೆಡಿ ಆರಿ. ಹಸಿರು ಹತ್ತಪ್ಪ ಅಂದ್ರ ಹೋಗ್ತೀರಿ. ಆ ಸಿಗ್ನಲ್ ಬಣ್ಣಗಳನ್ನು ಗುರುತಿಸಿಕೊಂಡು ನಾವು ಹೋದೆವಪ್ಪ ಅಂದ್ರೆ ನಮಗೆ ಏನಾಗುದಿಲ್ಲ, ಯಾವುದೇ ಆಕ್ಸಿಡೆಂಟ್ಗಳು, ಅಪಘಾತಗಳು ಆಗುದಿಲ್ಲ. ಅದು ಸುರಕ್ಷತೆಗೆ ಆಗಿರತಕ್ಕಂಥದ್ದು. ನಮ್ಮ ರಾಷ್ಟ್ರಧ್ವಜದಲ್ಲಿ ಬಣ್ಣ ಇರತಕ್ಕಂಥವುಗಳು ಕೇಸರಿ ಬಣ್ಣ ಏನು ಹೇಳಿಕೊಡ್ತೈತಿ? ಕೇಸರಿ ಬಣ್ಣ ಏನು ಹೇಳಿಕೊಡ್ತೈತಿ ಅಂದ್ರೆ ಪ್ರತಿಯೊಬ್ಬ ಭಾರತೀಯ ಪ್ರಜೆನೂ ವೀರನಾಗಿರಬೇಕು, ಸಾಹಸಿಯಾಗಿರಬೇಕು, ತ್ಯಾಗಿಯನ್ನು ಹೊಂದಿರಬೇಕು, ವೀರ ಸಾಹಸ ತ್ಯಾಗದ ಮನೋಭಾವನೆಯನ್ನು ಹೊಂದಿರಬೇಕು. ಯಾವ ಬಣ್ಣ ಹೇಳಿಕೊಡ್ತೈತಿ? ಕೇಸರಿ ಬಣ್ಣ ಹೇಳ್ತದ. ಭಾರತದಲ್ಲಿರ್ತಕ್ಕಂಥ ಎಲ್ಲ ಪ್ರಜೆಗಳು ದೇಶಕ್ಕಾಗಿ ಏನಪ್ಪಾ ಅಂದ್ರ ನಮ್ಮ ದೇಶಕ್ಕೆ ಏನಾದರೂ ಶತ್ರುಗಳ ಆಕ್ರಮಣಕ್ಕಾಗಿ ಬಂದಾಗ ನಾವು ಹೇಡಿಗಳು ಆಗಬಾರ್ದು ಅಂತ ಹೇಳಿಕೊಡ್ತೈತಿ. ಗೊತ್ತೈತಲ್ಲ, ನಾವು ಏನಾಗಿರಬಾರ್ದು? ರಾಷ್ಟ್ರ ರಕ್ಷಣೆಗಾಗಿ ಹೇಡಿಗಳಾಗಿರಬಾರದು, ನಾವು ವೀರರಾಗಿರಬೇಕು. ರಾಷ್ಟ್ರಕ್ಕಾಗಿ ನಾವು ಬಲಿದಾನವನ್ನೇ ಮಾಡಬೇಕು, ರಾಷ್ಟ್ರಕ್ಕಾಗಿ ನಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟಿರಬೇಕಂತೇಳಿ ಯಾವ ಬಣ್ಣ ಹೇಳಿಕೊಡ್ತೈತಿಯಪ್ಪ ಅಂದ್ರ ಕೇಸರಿ ಬಣ್ಣ ಹೇಳಿಕೊಡ್ತೈತಿ. ಅದೇ ರೀತಿಯಾಗಿ ಭಾರತೀಯರಲ್ಲಿ ಈ ಇಂಥ ಪ್ರಜೆಗಳು ಇದ್ದಾರೆ ಅನ್ನತಕ್ಕಂಥದ್ದನ್ನು ಕೂಡ ಏನಪ್ಪ ಅಂದ್ರ ಕೇಸರಿ ಬಣ್ಣವನ್ನು ಹೇಳಿ ಕೊಡ್ತೈತಿ. ಅದೇ ರೀತಿಯಾಗಿ ಮಧ್ಯದಲ್ಲಿ ಇರ್ತಕ್ಕಂಥ ಬಿಳಿ ಬಣ್ಣ ಏನು ಹೇಳಿಕೊಡ್ತೈತಿ? ಪರಿಶುದ್ಧರಾಗಬೇಕು, ಶಾಂತಿ ಪ್ರಿಯರಾಗಿರಬೇಕು, ಪ್ರಾಮಾಣಿಕರಾಗಿರಬೇಕಂತೇಳಿ ಹೇಳಿಕೊಡ್ತೈತಿ. ನಾವು ಭಾರತೀಯ ಪ್ರಜೆರು, ನಾವು ಪರಿಶುದ್ಧರಾಗಿರಬೇಕು, ಶಾಂತಿಯಿಂದ ಇರಬೇಕು. ಯಾಕಂದ್ರ ನಮ್ಮ ದೇಶ ಭಾರತ ದೇಶವು ಬಹಳಷ್ಟು ಏನಪ್ಪ ಅಂದ್ರ ವಿಶೇಷ ಇರತಕ್ಕಂಥ ದೇಶ. ಇಲ್ಲಿ ಹಲವಾರು ಧರ್ಮದವರು ಅದೇವು, ಹಲವಾರು ಜಾತಿಯರು ಇದೇವರು, ಹಲವಾರು ಮತದವರು ಅದೇವು. ಎಲ್ಲರೂ ಕೂಡ ಏನಪ್ಪ ಅಂದ್ರ ಒಂದೇ ತಾಯಿಯ ಮಕ್ಕಳಂತೆ ಅದೇವು. ಹಾಂಗಿರುವತೆ ಹೇಳಿಕೊಡ್ತೈತಿ. ಯಾವುದು? ಬಿಳಿ ಬಣ್ಣ. ಪ್ರಾಮಾಣಿಕರಾಗಿ ಅಂತ ಹೇಳಿಕೊಡ್ತೈತಿ. ಏನಾದರೂ ಒಂದು ಭ್ರಷ್ಟಾಚಾರ ಮಾಡಬೇಡಿ ಅಂತ ಹೇಳಿಕೊಡ್ತೈತಿ. ಯಾವುದು? ಬಿಳಿಯ ಬಣ್ಣ. ಅದೇ ತರವಾಗಿ ಹಸಿರು ಬಣ್ಣ ಏನು ಹೇಳ್ತೈತಿ? ನಮ್ಮ ದೇಶದ ಸಮೃದ್ಧಿ ಫಲವತ್ತತೆಯನ್ನು ಹೆಚ್ಚಿಸಿರಿ ಅಂತ ಹೇಳಿಕೊಡ್ತೈತಿ. ಆ ನಡವಳಿಕೆ ಮಧ್ಯದಲ್ಲಿರ್ತಕ್ಕಂಥ ಅಶೋಕ ಚಕ್ರ ಏನು ಹೇಳಿಕೊಡ್ತೈತಿ ತ್ರಿವರ್ಣ? ನಮ್ಮ ದೇಶವು ಪ್ರಗತಿ ಹತ್ರ ಚಲಿಸ್ಲಿ ಅಂತೇಳಿ ಹೇಳಿಕೊಡ್ತೈತಿ.
ಇಷ್ಟೊಂದು ಒಂದು ಧ್ವಜಸ್ತಂಭದ ಒಂದು ಅದ್ಭುತವಾಗಿರ್ತಕ್ಕಂಥ ಇತಿಹಾಸ ಇರ್ತೈತಲ್ಲ, ಅದು ಧ್ವಜಸ್ತಂಭ ಅಂದ್ರೆ ಅದರಲ್ಲಿ ನಮ್ಮ ಭಾರತೀಯ ಪ್ರಜೆಗಳೇ ಅದೇವು. ಆ ಧ್ವಜದಲ್ಲಿ ಯಾರದೇವಪ್ಪ ಅಂದ್ರೆ ನಮ್ಮ ದೇಶ ಇದೆ. ನಮ್ಮ ದೇಶದ ಪ್ರಜೆಗಳು ಯಾವ ರೀತಿಯಾಗಿ ಅದೇವು ಎಂಬುದು ಆ ಸಂಕೇತಗಳು ಹೇಳಿ ಕೊಡ್ತವೆ. ಅದಕ್ಕಾಗಿ ಇಂಥ ರಾಷ್ಟ್ರಧ್ವಜಕ್ಕೆ, ಇಂಥ ರಾಷ್ಟ್ರದ ಸ್ತಂಭವನ್ನು ಅದಕ್ಕೆ ನಾವು ಏನು ಕೊಡಬೇಕು? ನಾವು ಗೌರವವನ್ನು ಕೊಡಬೇಕು. ಇವತ್ತು ಬಸವರಾಜ್ ವಿಶ್ವಕರ್ಮ ಅವರು ಏನಪ್ಪಾ ಅಂದ್ರೆ ಬಡತನದಿಂದ ಬಂದ್ರು, ಪಿಂಚಣಿ ಹಣದಲ್ಲಿ ಏನಪ್ಪಾ ಅಂದ್ರೆ ಇದನ್ನ ಮಾಡ್ತಾರಲ್ಲ ಅವ್ರು, ಎಂಥ ಅವ್ರು ನೋಡಿ ಎಂಥ ಅಪ್ಪಟ ದೇಶಭಕ್ತಿ ಅವ್ರದ್ದು. ಅವರು ಓದಿಲ್ಲ, ಸಾಲಿ ಕಲ್ತಿಲ್ಲ, ಸಾಲಿ ಕಲೀಲಾರೆ ಅವ್ರ ಬಲ್ಲಿ ಒಂದು ದೇಶಭಕ್ತಿ ಹೆಂಗೆ ಹುಟ್ಟುಗೊತ್ತು ನೋಡ್ರಿ. ನೀವು ಸಾಲಿ ಕಲ್ತೋರು ಪ್ಲಾಸ್ಟಿಕ್ ಧ್ವಜಗಳನ್ನು ಆಗಸ್ಟ್ 15 ಜನವರಿ 26 ಹಿಡ್ಕೊಂಡೋಗಿ ಎಲ್ಲರಿ ಬೀಸಾಗಿದ್ದನ್ನು ನೋಡಿ ಅವರಿಗೆ ನೋವಾಯಿತು. ನಮ್ಮ ದೇಶಕ್ಕೆ ಒಂದು ಏನಪ್ಪಾ ಅಂದ್ರ, ನಮ್ಮ ದೇಶಕ್ಕೆ ಏನಂತ ಅಂದ್ರ ಎಷ್ಟು ಅಗೌರವ, ನಮ್ಮ ರಾಷ್ಟ್ರಧ್ವಜಕ್ಕೆ ಅಗೌರವ ಸೂಚಿಸ್ಲಕ್ಕಾಗ್ತದಂತ ಒಂದು ಕಳಕಳಿಯಿಂದ ಏನು ತೀರ್ಮಾನ ಮಾಡಿದ್ರಪ್ಪ ಅಂದ್ರ ಅವರು, ನಾನು ನನ್ನ ಹಣದಲ್ಲಿ ಬರ್ತಕ್ಕಂಥ ಪಿಂಚಣಿ ಹಣದಲ್ಲಿ ಏನಪ್ಪಾ ಅಂದ್ರ ಧ್ವಜಸ್ತಂಭವನ್ನು ಮಾಡಿ ಎಲ್ಲೆಲ್ಲಿ ನಾನು ಉಚಿತವಾಗಿ ಏನಪ್ಪಾ ಅಂದ್ರ ಕೊಡಬೇಕಂತೇಳಿ ನಿರ್ಧಾರ ಮಾಡಿದರು. ನಾನು ಪ್ರಾರಂಭದಲ್ಲಿ ಅವರಿಗೆ ಏನಪ್ಪಾ ಅಂದ್ರೆ ನಾನು ಪ್ರೋತ್ಸಾಹ ಕೊಟ್ಟೆ, ಮಾಡುವಂತೆ ಹುರಿದುಂಬಿಸಿದೆ, ಒಳ್ಳೆ ಕೆಲಸ ಮಾಡ್ತೀಯ ಅಂದೆ ಅವರು ದೇಶಭಕ್ತಿಗೆ. ಹೀಗೆ ಕೇಳಿಲಿ, ಹೀಗೆ ಮಾಡುತ್ತಾ ಮಾಡುತ್ತಾ ಒಂದು ದಿನ ಶನಿವಾರ ನನ್ನ ಮನೆ ಪಕ್ಕ ಶನಿವಾರದಂದು ಮಧ್ಯಾಹ್ನ ಸಮಯ, ಇದೇ ಸಮಯದಲ್ಲಿ ಏನಪ್ಪಾ ಅಂದ್ರ ಅವ್ರು ಏನಪ್ಪಾ ಅಂದ್ರ ರಂದಾ ಮಿಷಿನ್ ಅವು ಕರೆಂಟಿನ ಮ್ಯಾಗ ಅದಾವ ಈಗ, ಏನು ಅವು ರಂದಾ ಕಟ್ಟಿಗೆಯನ್ನು ಕೊರಿತಕ್ಕಂಥ ಈ ಧ್ವಜಸ್ತಂಭ ಪೀಠಿಕೆ ಮಾಡಾಕತ್ತಿದ್ರು. ಪೀಠಿಕೆ ಮಾಡುವಾಗ ನಾ ಮನ್ಯಾಗ ಹೋಗಿ ಕೂತಿದ್ದೆ, ಏನೋ ಮಾಡೋದನ್ನು ನೋಡಿಕೊಂಡು ಮನೆಯಲ್ಲಿ ಹೋದೆ. ಆ ರಂದಾಮಿಷ ಧ್ವಜದ ಪೀಠಿಕೆ ಈ ರೌಂಡ್ ಏನು ಇರ್ತೈತಲ್ಲ, ಆ ರೌಂಡನ್ನು ಹಿಂಗ ಕಟ್ಟಿಗೆ ಕರೆಂಟ್ ಮ್ಯಾಗ ಅವು ಭಾರಿ ಸ್ಪೀಡ್ ತಿರುಗ್ತಾವಲ್ಲ, ಹಿಂಗೆ ಕೆತ್ತುವಾಗ ಅವ್ರ ಎಡಗೈ ಹೆಬ್ಬೆರಳಿಗೆ ಕಟ್ಟಾಯ್ತು. ನನ್ನ ನೋಡೀನಿ, ಈ ಎಡಗೈ ಹೆಬ್ಬೆರಳು ಕಟ್ಟಾಯ್ತು, ಬರೇ ತೊಗಲ ಮಾತ್ರ ಜೋತಾಡಕತ್ತಿದ್ರು. ಚೀರಿದ್ರು, ಹೋಗಿ ನೋಡ್ತೀನಿ ಎಲ್ಲ ರಕ್ತ ಆಗಿತ್ತು. ನನಗ ಗಾಬರಿ ಆಗಿತ್ತು, ನನಗೇ ಭಯ ಆಯಿತು. ಆ ಬಳ್ಳೆಲ್ಲ ಕಟ್ಟಾಗಿತ್ತು, ತೊಗಲು ಅವ್ರು ಏನೋ ಒಂದು ಪುಣ್ಯ, ಆ ತೊಗಲು ಮಾತ್ರ ಇಷ್ಟೇ ಅಂಟ್ಕೊಂಡೈತಿ. ನಾನಾ ಗಾಡಿ ಮ್ಯಾಗ ಏನಪ್ಪ ಅಂದ್ರೆ ಹಾಸ್ಪಿಟಲ್ಗೆ ಹೋದೆ. ಹೋಗಿ ಏನಪ್ಪ ಅಂದ್ರೆ ಇಲ್ಲಿ ಲೋಕಲಾಗಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿದೆವು. ಅದನ್ನ ಕೊನೆಯದಾಗ ಏನಂತಂದ್ರೆ ಸುಮಾರು 6 ತಿಂಗಳ ಮಿರಜ್ಗೆ ಎಡೆ ಬಿಡದೆ ಹೋಗಿ ಕೇಸಿಂದ ಏನಂದ್ರೆ ಹಾಸ್ಪಿಟಲ್ ತೋರಿಸಿ ಅವರ ತಂದೆ ತಾಯಿಗಳು ಮಾಡಿರ್ತಕ್ಕಂಥ ಒಂದು ಪುಣ್ಯದ ಫಲದಿಂದ ಅಥವಾ ಅವರ ತಿಂತಣಿ ಮೌನೇಶ್ವರ ಒಂದು ದಯದಿಂದ ಆ ಹೆಬ್ಬೆರಳು ಏನಪ್ಪ ಅಂದ್ರೆ ಗಾಯ ವಾಸಿಯಾಗ್ಯದ. ನೋಡಿ, ಎಡಗೈ ಹೆಬ್ಬೆರಳು ಇದು ಕಟ್ಟಾಗಿತ್ತಪ್ಪ ಅಂದ್ರೆ ಮುಗಿದು ಹೋಯ್ತು. ಅವರು ಉಳಿಯನ್ನು ಹಿಡಿತಕ್ಕಂಥ ಶಕ್ತಿ ಇಲ್ಲೇ ಇರ್ತೈತಿ.
ಅದಕ್ಕೆ ನೋಡಪ್ಪ, ಇಷ್ಟೆಲ್ಲ ನಾ ಅಂದೆ ನೋಡು, ಇಷ್ಟೆಲ್ಲ ನೀ ಮನೆಗೆ ಒಬ್ಬನೇ, ಮಕ್ಕಳೆಲ್ಲ ಸಣ್ಣ ಅದಾವ, ಹಿಂಗೆಲ್ಲ ದೇಹಕ್ಕ ಅಂಗಗಳಿಗೆ ನೀನು ಇದು ಮಾಡ್ಕೊಂಡಿಯಪ್ಪ ಅಂದ್ರ ನಿನ್ನ ಮಕ್ಕಳನ್ನು ಯಾರು ನೋಡ್ತಾರ ಅಂತೇಳಿ ಅಂದೆ ನಾನು. ಇಂಥದ್ದು ಸೂಕ್ಷ್ಮ ಕೆಲಸ ಅದ ನೋಡು ಅಂತೇಳಿ ಅಂದೆ. ಅದು ಏನ್ಯಾಕಾಗಲಕ್ಕ ಸರ್ ಅಂತೇಳಿ ಮತ್ತ ಪುನಃ ಏನು ಮಾಡಕತ್ರಪ್ಪ ಅಂದ್ರ ಈ ಧ್ವಜಸ್ತಂಭವನ್ನು ಮಾಡಕತ್ತಾರ. ಇದಕ್ಕೆ ಅವರ ಒಂದು ದೇಶಭಕ್ತಿಗೆ ಇಂದು ನಾವೇನು ಮಾಡ್ಬೇಕಪ್ಪ ಅಂದ್ರ ಮೆಚ್ಚಬೇಕು, ಬಹಳ ಮೆಚ್ಚಬೇಕು. ಅದಕ್ಕೆ ಇವರು ರೈತನಿಗೇನು ಕೂಡ ಬಹಳ ಪೂರಕವಾಗಿ ಕೆಲಸ ಮಾಡ್ತಾರ. ರೊಕ್ಕ ಕೊಡೋದಿಲ್ಲ, ರೊಕ್ಕದ ಇದು ವ್ಯವಹಾರ ಇರುವುದಿಲ್ಲ. ರೈತ ಬೆಳೆದಿದ್ದ ಮಾಲನ್ನೇ ಬೆಳೆದಿದ್ದನ್ನೇ ತಗೊಂಡು ಉಪಜೀವನ ಮಾಡಬೇಕು. ಇವರು ರೈತನಿಗೆ ಏನಪ್ಪಾ ಅಂದ್ರ ನಿಮಗ್ ಗೊತ್ತದನೋ, ನಿಮಗೆ ನೋಡಿರ ನೀವು, ರೈತನಿಗೆ ಕೂರ್ಗಿ ದಿಂಡ ಮಾಡಿ ಕೊಡ್ತಾರ, ಹೌದಾ? ಕಾಳು ಹಾಕೋದಕ್ಕೆ ಅದಕ್ಕೆ ಏನಂತೇವ್ ನಾವು? ಬಿತ್ತದಕ್ಕ ಮಂಡಿ ಅಂತೀರಿ. ಅದಕ್ಕೆ ಎಷ್ಟು ರಂಧ್ರ ಇರ್ತಾವ ಹೇಳು? 3 ರಂಧ್ರ ಇರ್ತಾವ ನೋಡು. ಆ 3 ರಂಧ್ರ ಒಂದೊಂದು ರೈತನ ಒಂದು ಸಂದೇಶ, ರೈತನ ಸಂದೇಶ ಏನು? ಎಲ್ಲೇ ಬಿತ್ತಿದ್ರು ಸದಕ್ಕೆ 3 ಸಾಲುಗಳೇ ಬಿತ್ತಾವ. ಹೊಲದಾಗ ಎಷ್ಟು ಸಾಲು ಇರ್ತಾವ? 3 ಸಾಲ. ಮತ್ತೆ ಹಿಂಗ ಗೆಳೆ ಎತ್ತುಗಳ ಮೂಲಕ ಹಿಂಗೆ ಹೊಡ್ಸ್ಕೊಂಡು ಹೋದ್ರೆ ಎಷ್ಟು? 3 ಸಾಲ. 3 ಸಾಲದ ಒಂದು ರೈತ ಏನಂತನ, ರೈತನ ಕಲ್ಪನೆ 3 ತಾಳ ಯಾಕೆ ಬಿತ್ತನ? ಇವರು 3 ತಾಳನೇ ಯಾಕೆ ಮಾಡಿ ಕೊಡ್ತಾರ? 4 6 ಇದ್ದದ್ದು ಯಾಕೆ ಮಾಡಿಕೊಡಲ್ಲ? ಬಿತ್ತಾರ. ನೀವೆಲ್ಲ ರೈತನ ಮಕ್ಕಳು, ಹೌದಾ? ಒಂದು ತಾಳ ನಿಮ್ಮ ರೈತ ಏನು ಹೇಳ್ತೈತೆ ಅಂದ್ರ 3 ತಾಳ ಇರ್ತಾವಲ್ಲ, ಒಂದು ತಾಳ ಏನು ಪ್ರಾಣಿ ಪಕ್ಷಿಗಳಿಗೆ ತಿಲ್ಲಿ ಅಂತೇಳಿ ಬಿತ್ತಾನತ್ತ ರೈತ. ಒಂದು ತಾಳ ಎದಕ್ಕೆ? ಪ್ರಾಣಿ ಪಕ್ಷಿಗಳು ತಿಲ್ಲಿ ಅಂತೇಳಿ. ಇನ್ನೊಂದು ತಾಳ ಏನು? ನಡಬರ್ಕಿನ ತಾಳ ದಾನ ಧರ್ಮಕ ದಾಸೋಕಾಗಿ ಮೀಸಲಿಡ್ತಾನ. ಮತ್ತೊಂದು ಇನ್ನೊಂದು ಮೂರನೇ ತಾಳ ಇರ್ತೈತೆ, ಇದು ಒಂದು ತಾಳ ನನಗೆ ಸಾಕು ನನ್ನ ಉಪಜೀವನಕ್ಕೆ ಅಂತೇಳಿ ಅಂತಾನ. ಇಂಥ ಕಲ್ಪನೆಯನ್ನು ಇಟ್ಟುಕೊಂಡು ರೈತನಿಗೆ ಏನಪ್ಪಾ ಅಂದ್ರೆ, ರೈತರಿಗೆ ಏನಪ್ಪಾ ಅಂದ್ರ ಬೇಕಾಗಿರ್ತಕ್ಕಂಥ ಸಲಕರಣೆಯನ್ನು ಮಾಡ್ತಕ್ಕಂಥ ಒಂದು ವೃತ್ತಿ ಯಾರ್ದಪ್ಪ ಅಂದ್ರ ಬಸವರಾಜ್ ವಿಶ್ವಕರ್ಮರು. ಇವಾಗೆಲ್ಲ ಯಾಂತ್ರಿಕಗಳು ಬಂದವು, ಇವಾಗೆಲ್ಲ ಯಂತ್ರ ಬಂದವು, ಟ್ರ್ಯಾಕ್ಟರ್ಲೇ ಬಿತ್ತು ಬಂದವು. ಈಗೆಲ್ಲ ಏನು ಬಂದವು? ಈಗ ಟ್ರ್ಯಾಕ್ಟರ್ಲೇ ಬಿತ್ತು ಬಂದವು. ಈಗ ಟ್ರ್ಯಾಕ್ಟರ್ಲೇ ಬಿತ್ತಲಕತ್ತಾರ. ಈಗ ರೈತರು ಇವ್ರ ಹತ್ರ ಇಲ್ಲ. ಈ ಹಾಗಾದ್ರೆ ಇವ್ರು ಈಗ ಬಡರು ಶ್ರೀಮಂತರು? ಇನ್ನೂ ಬಡವರಾಗಿ ಉಳ್ಕೊಳಕತ್ತಾರ. ಇವ್ರೇನ್ ಮಾಡಕತ್ತಾರಪ್ಪ ಅಂದ್ರ ಇನ್ನೂ ಬಡವರಾಗಿ ಉಳ್ಕೋತಾರಲ್ಲ. ಇಂಥ ಒಂದು ಬಡತನ ಏನೇ ಇದ್ರು ಸುದಕ್ಕೆ ಏನಪ್ಪಾ ಅಂದ್ರ ರಾಷ್ಟ್ರ ಧ್ವಜವನ್ನು ನಿರ್ಮಾಣ ಮಾಡ್ತಾರಲ್ಲ, ಧ್ವಜಸ್ತಂಭವನ್ನು ನಿರ್ಮಾಣ ಮಾಡ್ತಾರಲ್ಲ, ಇವರ ಒಂದು ದೇಶಭಕ್ತಿಗೆ ಏನಪ್ಪಾ ಅಂದ್ರೆ ನಾವೆಲ್ಲರೂ ಏನ್ ಮಾಡ್ಬೇಕಪ್ಪ ಅಂದ್ರೆ ಇವರಿಗೆ ನಾವು ಹೆಮ್ಮೆಯಿಂದ ಗೌರವಿಸಬೇಕಂತೇಳಿ ಹೇಳ್ತೀನಿ.
ಇವರಲ್ಲಿರ್ತಕ್ಕಂಥ ಒಂದು ರಾಷ್ಟ್ರ ಪ್ರೇಮಕ್ಕ ದೇಶ ಪ್ರೇಮವನ್ನು ಕೂಡ ನೀವು ಕೂಡ ನಿಮ್ಮ ಜೀವನದಲ್ಲಿ ಏನು ಮಾಡ್ಕೊಳ್ಬೇಕಾಗ್ತದ, ಅಳವಡಿಸ್ಬೇಕಾಗ್ತದ. ಒಟ್ಟಾರೆಯಾಗಿ ಈ ಥರವಾಗಿರ್ತಕ್ಕಂಥ ಒಬ್ಬ ದೇಶಭಕ್ತ ನಮ್ಮಲ್ಲಿ ಅದಾನ ಅನ್ನತಕ್ಕಂಥದ್ದು, ನಮ್ಮ ನಮ್ಮ ನೆರೆಹಳ್ಳಿಯಲ್ಲಿ ಅದಾರ ಅನ್ನತಕ್ಕಂಥದ್ದು ನಮಗೊಂದು ಬಹಳಷ್ಟು ಖುಷಿ ವಿಷಯ. ಅದೇ ತರಗತಿಯಾಗಿ ಇನ್ನು 8ನೇ ತರಗತಿ ಮಕ್ಕಳು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮುಂದೆ ನೀವು ಏನಪ್ಪ ಅಂದ್ರೆ ಮುಂದಿನ ಕ್ಲಾಸಿಗೆ ಹೋಗ್ತೀರಿ. ನಮ್ಮಲ್ಲಿ 9th 10th ಇಲ್ಲ, ನಮ್ಮಲ್ಲಿ 9th 10th ಇತ್ತಪ್ಪ ಅಂದ್ರೆ ನೀವು ಇನ್ನೂ ವಿದ್ಯಾರ್ಥಿಗಳಾಗ್ತಿದ್ದೀರಿ, ನಮ್ಮ ವಿದ್ಯಾರ್ಥಿಗಳೇ ಆಗ್ತಿದ್ದೀರಿ. ಏನಿಲ್ಲ, ನಿಮಗೆ ಏನು ಹೇಳಬೇಕು ನಿಮಗೆ? ನಮ್ಮಲ್ಲಿ ಎಷ್ಟು ಚಂದ ಎಷ್ಟು ನೀಟಾಗಿ ಅಭ್ಯಾಸ ಮಾಡಿರಲ್ಲ, ಅಲ್ಲಿನೂ ಮಾಡ್ರಿ ಅಂತ ಹೇಳ್ತೀನಿ. ಕೇಳಿಲ್ಲಿ, ನಾನು ನಿಮಗೆ ಒಬ್ಬರಿಗೆ ನಾನು ಪ್ರಶ್ನೆ ಮಾಡಿದ್ರೆ ನಿಮ್ಮ ಹೀರೋ ಯಾರು ಅಂತ ಕೇಳ್ತೀನಿ, ನಿಮ್ಮ ಹೀರೋಯಿನ್ ಯಾರು ಅಂತ ಕೇಳ್ತೀನಿ. ಥಟ್ಟನೆ ಉತ್ತರ ಬರೋದು ಸಿನಿಮಾ ನಟರ ಹೆಸರು ಬರ್ತಾವೆ, ಕ್ರಿಕೆಟ್ ಆಟಗಾರನ ಹೆಸರು ಬರ್ತಾವೆ. ಇರ್ಲಿ ಹೇಳ್ರಿ, ಬ್ಯಾಡ ಅನ್ನಲ್ಲ. ನಿಮ್ಮ ಹೀರೋ ಯಾವುದೋ ಒಬ್ಬ ಫಿಲ್ಮ್ ಸ್ಟಾರ್ ಹೆಸರು ಹೇಳ್ರಿ, ಬ್ಯಾಡ ಅನ್ನಲ್ಲ. ಒಬ್ಬ ಕ್ರಿಕೆಟ್ ಪ್ಲೇಯರ್ನ ಹೆಸರು ಹೇಳ್ರಿ, ಬ್ಯಾಡಲ್ಲ. ನಿಮ್ಮ ನಿಜ ಜೀವನದಾಗ ಹೀರೋಗಳು ಯಾರೆಂಬುದು ಹೇಳ್ತೀನಿ ನಾನು. ನಿಮ್ಮ ಜೀವನಕ್ಕೆ ಹೀರೋ ಯಾರು, ಹೀರೋಯಿನ್ ಯಾರು, ನಾಯಕಿ ಯಾರಪ್ಪ ಅಂದ್ರೆ ನಿಮ್ಮ ಪ್ರತಿಯೊಬ್ಬರ ಜೀವನದ ನಾಯಕಿ ಯಾರಾಗಿರ್ತಾಳಪ್ಪ ಅಂದ್ರೆ ನಿಮ್ಮ ತಾಯಿ ಆಗಿರ್ತಾಳ. ಅಂಥವಳನ್ನು ನೀವು ಗೌರವಿಸಬೇಕು. ನಿಮ್ಮನ್ನು 9 ತಿಂಗಳು ಹೆತ್ತು ಬೆಳೆಸಿ ತನ್ನ ಜೀವನವನ್ನೇ ತನ್ನ ಸರ್ವಸ್ವವನ್ನೇ ನಿಮಗಾಗಿ ತ್ಯಾಗ ಮಾಡಿರ್ತಕ್ಕಂಥ ಕರುಣಾಮಯಿ ತಾಯಿ ಯಾರು? ನಿಮ್ಮ ತಾಯಿ ಕರುಣಾಮಯಿ, ತ್ಯಾಗಮಯಿ. ನಿಮ್ಮ ತಾಯಿನೇ ಯಾರಪ್ಪ ಅಂದ್ರ ನಿಮ್ಮ ಹೆಮ್ಮೆಯಿಂದ ಹೇಳ್ರಿ, ನನ್ನ ತಾಯಿನೇ ನನ್ನ ಹೀರೋಯಿನಿ ಅಂತೇಳಿ. ಇನ್ನೊಬ್ಬ ಹೀರೋ ನಿಮ್ಮ ಅಪ್ಪ, ನಿಮ್ಮ ಅಪ್ಪನ ಹೆಸರು ಹೇಳ್ರಿ. ನಿಮ್ಮ ಮೆಚ್ಚಿನ ಹೀರೋ ಯಾರಪ್ಪ ಅಂದ್ರೆ ಹೆಮ್ಮೆಯಿಂದ ಹೇಳ್ರಿ, ನಿಮ್ಮ ತಂದೆಯ ಹೆಸರು ಹೇಳ್ರಿ. ನಿಮಗೋಸ್ಕರ ಹೊಲದಲ್ಲಿ ದುಡಿದು ಹರಿದ ಬಟ್ಟೆ ಹಾಕೊಂಡು ಹರಿದ ಚಪ್ಪಲಿ ಹಾಕೊಂಡು ನಿಮ್ಮ ಸುಖಕ್ಕಾಗಿ ಏನಪ್ಪ ಅಂದ್ರೆ ನಿಮ್ಮ ತಂದೆ ಏನಪ್ಪ ಅಂದ್ರ ಮಳಿ ಗಾಳಿ ಬಿಸಿಲಿಗೆ ದುಡಿತಿರ್ತಾನ. ನಿಮ್ಮ ತಂದೆಯ ಹೆಸರೇ ಹೇಳ್ರಿ, ಇವ್ರಿ ಹೀರೋ ಅಂತೇಳಿ. ನನ್ನ ಮಗ ಚೆನ್ನಾಗಿರ್ಲಿ, ನನ್ನ ಮಗಳು ಚೆನ್ನಾಗಿರ್ಲಿ ಅಂತೇಳಿ ಏನಪ್ಪ ಅಂದ್ರೆ ಕಷ್ಟಪಟ್ಟು ಏನಪ್ಪ ಅಂದ್ರೆ ನಿಮಗಾಗಿ ದುಡಿತಿರ್ತಕ್ಕಂಥ ತಂದೆಯನ್ನು ಹೀರೋ ಮಾಡ್ಕೋರಿ, ತಾಯಿಯನ್ನು ಹೀರೋ ಮಾಡ್ಕೊಡ್ರಿ. ಮತ್ತು ಮೂರನೇದವರು ನಿಮಗೆ ಕಲಿಸ್ತಕ್ಕಂಥ ಗುರುಗಳನ್ನು ಹೀರೋ ಮಾಡ್ಕೋರಿ.
ನಿಮ್ಮ ಹೀರೋ ಅಂದ್ರೆ ನಿಮ್ಮ ಗುರುಗಳ ಹೆಸರು ನಿಮ್ಮ ಬಾಯಿಲೇ ಬರೀಬೇಕು. ನಿಮ್ಮ ಕಲಿಸಿರ್ತಕ್ಕಂಥ ಗುರುಗಳು, ನಿಮ್ಮಲ್ಲಿ ಇರ್ತಕ್ಕಂಥ ಅಜ್ಞಾನವೆಂಬ ಕತ್ತಲೆಯನ್ನು ಓಡಿಸಿ ಜ್ಞಾನವನ್ನು ಕೊಡತಕ್ಕಂಥ ಗುರುಗಳು ನಿಮ್ಮ ಪಾಲಿನ ಹೀರೋಗಳು. ನೀವು ಎಲ್ಲೆಲ್ಲಿ ತಪ್ಪು ತಪ್ಪು ದಾರಿಯಲ್ಲಿ ನಡೆದಾಗ ನಿಮಗೆ ಬುದ್ಧಿ ಹೇಳತಕ್ಕಂಥವನೇ ಯಾರಪ್ಪ ಅಂದ್ರೆ ನಿಮ್ಮ ಜೀವನವನ್ನು ಸುಂದರವಾಗಿರಲಿ, ನಿಮ್ಮ ಬದುಕು ಸುಂದರವಾಗಿ ಕಟ್ಟಿಕೊಳ್ಳಲಿ ಅಂತ ಹೇಳೋರು ಯಾರಪ್ಪ ಅಂದ್ರ ಗುರುಗಳು. ಅಂಥ ಗುರುಗಳು ಹೀರೋ ಅಂತೇಳಿ ಹೇಳ್ರಿ. ಮತ್ತೊಬ್ಬ ಹೀರೋನ ಹೆಸರು ಹೇಳಿ. ನಮ್ಮ ದೇಶದ ರೈತ ಅನ್ನದಾತ ಹೀರೋನ್ನಾಗಿ ಮಾಡ್ಕೋರಿ. ಅನ್ನದಾತ ಏನು ಬೆಳಿಲಿಲ್ಲಪ್ಪ ಅಂದ್ರೆ ಏನಪ್ಪ ಅಂದ್ರೆ ನಾವೆಲ್ಲ ಉಪವಾಸ ಇರ್ತದ. ಮಳಿ ಗಾಳಿ ಬಿಸಿಲಿಗೆ ಚಳಿ ಅನ್ನದೇ ದುಡಿದು ದುಡಿದು ಏನಪ್ಪ ಅಂದ್ರ ನಮಗೆ ಅನ್ನವನ್ನು ನೀಡ್ತಕ್ಕಂಥ ಅನ್ನದಾತ ಹೀರೋ ಅಂತ ಹೇಳ್ರಿ. ಮತ್ತೆ ಯಾರು ಹೀರೋ ಹೇಳ್ರಿ? ಸೈನಿಕ, ಒಬ್ಬ ಸೈನಿಕ ನಮ್ಮ ಹೀರೋ ಅಂತ ಹೇಳ್ರಿ ನೀವು. ಶತ್ರು ರಾಷ್ಟ್ರಗಳನ್ನು ರಕ್ಷಿಸುವ ಸಂಬಂಧ ಇಡೀ ಹಗಲಿರುಳು ಏನಪ್ಪ ಅಂದ್ರೆ ಅಲ್ಲಿ ಬಾರ್ಡರ್ ಅಲ್ಲಿ ಕಾಯ್ತಿರ್ತಾರ, ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟು ಹೋರಾಡ್ತಾರ. ತಂದೆ ತಾಯಿ ಮಕ್ಕಳ ಎಲ್ಲವರನ್ನು ಪ್ರೀತಿಯನ್ನು ಮರೆತು ಏನಪ್ಪ ಅಂದ್ರೆ ದೇಶದ ಒಂದು ರಕ್ಷಣೆಗಾಗಿ ಏನಪ್ಪ ಅಂದ್ರೆ ಅಲ್ಲಿ ದೇಶಕ್ಕಾಗಿ ರಕ್ಷಣೆ ಕೊಡ್ತಿರ್ತಾರಲ್ಲ, ನೀವು ರಕ್ಷಣೆ ಕೊಡ್ತಿರ್ತಕ್ಕಂಥ ಅಂಥ ಸೈನಿಕರ ಹೀರೋ ಅಂತ ಹೇಳ್ರಿ. ಮತ್ತು ಅಷ್ಟೇ ಅಲ್ಲದೆ ಕೇವಲ ಒಬ್ಬ ವಿಶೇಷ ಚೇತನ, ಕೈಯಲ್ಲಿ ಶಕ್ತಿ ಇಲ್ಲ, ಕಾಲಲ್ಲಿ ಶಕ್ತಿ ಅಷ್ಟು ಇಲ್ಲ, ಇಲ್ಲಂದ್ರೂ ತನಗೆ ತನ್ನ ಉಪಜೀವನಕ್ಕೆ ಬರ್ತಿರ್ತಕ್ಕಂಥ ಪಿಂಚಣಿ ಹಣದಿಂದ ಏನಪ್ಪಾ ಅಂದ್ರ ಒಂದು ಧ್ವಜಸ್ತಂಭವನ್ನು ಮಾಡಿಕೊಡ್ತಾರಲ್ಲ ಉಚಿತವಾಗಿ, ಇಂಥ ಒಬ್ಬ ಶಿಲ್ಪಕರ್ಮಿಗಳು ಕೂಡ ಹೀರೋ ಅಂತೇಳಿ ಹೆಮ್ಮೆಯಿಂದ ಹೇಳ್ರಿ ದೇಶಭಕ್ತಿ. ಮುದ್ದು ವಿದ್ಯಾರ್ಥಿಗಳ 8ನೇ ಮತ್ತು 8ನೇ ತರಗತಿ ವಿದ್ಯಾರ್ಥಿನಿಯರೇ, ನನ್ನ ಮುದ್ದು ವಿದ್ಯಾರ್ಥಿನಿಗಳು, ನೀವು ಓದ್ರಿ, ಬಹಳ ಸತತ ಓದಿ ನೀವೇನಾದರೂ ಒಂದು ಗುರಿ ಮುಟ್ಟಬೇಕಾಗಿತ್ತು, ನಿಮ್ಮ ಜೀವನದಲ್ಲಿ ಒಂದು ಏನಾದರೂ ಒಂದು ಯಶಸ್ಸು ಕಾಣಬೇಕಾಗಿತ್ತಪ್ಪ ಅಂದ್ರೆ ಸತತ ಪ್ರಯತ್ನದಿಂದ ಓದಿ. ಅದು ಬಿಟ್ಟು ನೀವು ಓದುವುದನ್ನು ಬಿಟ್ಟು ಏಕಾಗ್ರತೆಯಿಂದ ಓದಬೇಕು. ಇವತ್ತು ನಾವು ಅನೇಕ ಮಕ್ಕಳನ್ನು ನೋಡ್ತೇವೆ, ಅನೇಕ ಮಂದಿ ನೋಡ್ತೇವೆ, ಎದರಲ್ಲಿ ಏಕಾಗ್ರತೆ ಆಗ್ಯಾರಪ್ಪ ಅಂದ್ರೆ ಮೊಬೈಲ್ನಲ್ಲಿ PUBG ಆಡುವ ಗೇಮ್ನಲ್ಲಿ ಏಕಾಗ್ರತೆ ಆಗ್ಯಾರ. ಬ್ಲೂ ವೇಲ್ಸ್ ಅನ್ನತಕ್ಕಂಥ ಮೊಬೈಲ್ ಗೇಮ್ಗಳನ್ನು ಆಟ ಆಡ್ತಾರ. ಅಂಥ ಆಟಗಳನ್ನು ಆಡಿ ಎಷ್ಟೋ ವಿದ್ಯಾರ್ಥಿಗಳು ಸತ್ತು ಹೋಗಿಬಿಟ್ಟಾರ ಬ್ಲೂ ವೇಲ್ಸ್ ಅನ್ನತಕ್ಕಂಥ ಆಟಗಳನ್ನು ಆಡಿ. ಅದೇ ಏಕಾಗ್ರತೆಯನ್ನು ನಿಮ್ಮ ಪಠ್ಯಪುಸ್ತಕಗಳನ್ನು ಓದ್ರಿ, ನಿಮ್ಮ ಪಠ್ಯಪುಸ್ತಕಗಳನ್ನು ಓದ್ರಿ.
ನಿಮ್ಮ ಸುಂದರ ಬದುಕನ್ನು ನೀವು ಕಾಣ್ಕೋರಿ. ಯಾಕಂದ್ರೆ ಈಗೆಲ್ಲ ಸ್ಪರ್ಧಾತ್ಮಕ ಯುಗ ಅಂತ ಹೇಳ್ತೇವೆ ನಾವೀಗ. ನೌಕರಿ ತಗೋಬೇಕಾದ್ರೆ ಸ್ಪರ್ಧೆ ಇದೆ, ಕಾಂಪಿಟಿಷನ್ ಇದೆ, ಬಹಳ ಓದಬೇಕು. ಈಗ ನಮ್ಮಂಗೆ ಟೀಚರ್ ಆಗ್ಬೇಕಾದ್ರೆ TET pass ಆಗಬೇಕು, CET pass ಆಗಬೇಕು. ಯಾರಿಗೆ ಸಾಧ್ಯ ಅದು ಇಂಥವೆಲ್ಲಪ್ಪ ಅಂದ್ರೆ, ಯಾರು ಹಗಲಿರುಳು ಸತತವಾಗಿ ಓದಿರ್ತಿರಲ್ಲ, ಚೆನ್ನಾಗಿ ಓದಿರ್ತಿರಲ್ಲ, ಅವರು ಏನಪ್ಪ ಅಂದ್ರೆ ತಮ್ಮ ಜೀವನದಲ್ಲಿ ಯಶಸ್ವಿಯನ್ನು ಕಾಣುತ್ತಾರೆ. ಗೊತ್ತಾಯ್ತಲ್ಲ, ನಿಮ್ಮ ಜೀವನದಲ್ಲಿ ಯಶಸ್ವಿಯಾಗಿ ಕಾಣಬೇಕಾಗಿತ್ತಪ್ಪ ಅಂದ್ರೆ ಸತತ ಪ್ರಯತ್ನದಿಂದ ಓದ್ರಿ. ಇರ್ಲಿಕ್ಕಂದ್ರ ಯಾರೋ ಅವ್ರು PUBG ಆಡ್ತಾರ, ಏನೋ ಆಟ ಆಡ್ತಾರ, ಅಂಥವು ಇಂಥವು ಆದ್ರಪ್ಪ ಅಂದ್ರೆ ನಿಮ್ಮ ಭವಿಷ್ಯದ ಮೇಲೆ ನೀವೇ ಕಲ್ಲು ಹಾಕೊಂಡಂಗ. ನಿಮ್ಮ ಭವಿಷ್ಯವನ್ನು ಹೇಳೋರು ಯಾರು? ನೀವೇ. ನಿಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡೋರು ಯಾರಪ್ಪ ಅಂದ್ರೆ ನೀವೇ ಇದ್ದೀರಿ. ನಿಮ್ಮ ಭವಿಷ್ಯ ಚೆನ್ನಾಗಿರ್ಬೇಕಾಗಿತ್ತಪ್ಪ ಅಂದ್ರೆ ಈ ಒಂದು ಜೀವನದಲ್ಲಿ, ಈ ಒಂದು ವಯಸ್ಸಿನಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ ಚೆನ್ನಾಗಿ ಅಭ್ಯಾಸ ಮಾಡ್ರಿ. ನಿಮ್ಮ ಸುಂದರ ಭವಿಷ್ಯ, ಸುಂದರವಾಗಿರ್ತಕ್ಕಂಥ ಜೀವನವನ್ನು ನಡೆಸ್ಕೊಂಡು ಹೋಗ್ರಿ ಅನ್ನತಕ್ಕಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯವರಿಗೂ ಶುಭವಾಗಲಿ, ಈ ಒಂದು ಇದರಲ್ಲಿ ಶುಭವಾಗಲಿ ಎಂದು ಹೇಳುತ್ತಾ, ಅದೇ ರೀತಿಯಾಗಿ ಈ ಒಂದು ಬೀಳ್ಕೊಡ ಸಮಾರಂಭದಲ್ಲಿ ಏನಪ್ಪಾ ಅಂದ್ರೆ ನನಗೆ ಮಾತನಾಡಲು ಮಾಡಿಕೊಟ್ಟಿರ್ತಕ್ಕಂಥ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ವೇದಿಕೆಗೆ ನನ್ನ ಧನ್ಯವಾದಗಳನ್ನು ಹೇಳುತ್ತೇನೆ.
ನಿಮ್ಮ ಜ್ಞಾನದ ಬುತ್ತಿಯನ್ನು ಜೀವನದುದ್ದಕ್ಕೂ ಯಾವ ರೀತಿ ಕಟ್ಟಿಕೊಂಡು ಹೋಗಬೇಕು, ನಿಮ್ಮ ನಡೆ ನುಡಿ ಹೆಂಗಿರಬೇಕು, ಇಲ್ಲಿ ಹೊಸ ಅತಿಥಿಗಳ ರೂಪದಲ್ಲಿ ಕಾಯಕ ಯೋಗಿಗಳನ್ನು ಕರೆದುಕೊಂಡು ನಿಮಗೆ ಪರಿಚಯ ಮಾಡಿರ್ತಕ್ಕಂಥ ಉದ್ದೇಶ, ಇವೆಲ್ಲವುಗಳನ್ನು ಕುರಿತು ಅಪ್ಪು ಸರ್ ಅವರು ಮಾರ್ಮಿಕವಾಗಿ ನುಡ್ದಾರ. ನಾನು ದೇಶಕ್ಕಾಗಿ ಏನಾದರೂ ಸಲ್ಲಿಸಬೇಕಂತಕ್ಕಂಥ ಅಂತ ಮನೋಭಾವನೆ ನಿಂಬಲ್ಲಿನೂ ಹುಟ್ಲಿ ಅಂತಕ್ಕಂಥ ಆಶಾಭಾವನೆಯೊಂದಿಗೆ ಯಾರಾದರೂ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸುವವರಿದ್ದರೆ ವೇದಿಕೆ ನಿಮಗಾಗಿ ಆದ. ಒಂದು ವೇಳೆ ಹೇಳ್ತಿ.